ಡೆವಲಪ್ಮೆಂಟ್ ಏನೇನು ಎಲ್ಲೂ ಆಗಿಲ್ಲ. ಉದಾಹರಣೆಗೆ ನನ್ನ ಸ್ವಂತ ಗ್ರಾಮ ದಿಂಬಾಲಕ್ಕೆ ಹೋಗೋದು ರೋಣೂರು ಕಟ್ಟೆ ಕಟ್ಟೆ ಕಾಮಗಾರಿ ಆಗಿಬಿಟ್ಟು ಒಂದು ಕೋಟಿ ಐವತ್ತು ಲಕ್ಷ ರಮೇಶ್ ಕುಮಾರ್ ಅವರು ಶಾಸಕರಾಗಿದ್ದಾಗ ಈ ಆಲ್ಬಟ್ಟ ಮಂಜು ಅವರು ಕಾಂಟ್ರಾಕ್ಟ್ರು. ಅದೆಲ್ಲನೂ ಆಗಿ ರೆಡಿಯಾಗಿ ಕೆಲಸ ಶುರು ಮಾಡಬೇಕು. ಆರು ತಿಂಗಳು ಎಲೆಕ್ಷನ್ ಇತ್ತು, ಮಾಡಲಿಲ್ಲ. ಹಂಗೆ ಹಂಗೆ ಅವರು ಕಾಲ ತಳ್ಳಿಬಿಟ್ರು. ಈಗ ಅಲ್ಲಿ ಹೋಗ್ಬೇಕು ಅಂದರೆ ನಾವು ಬೇರೆಯವ್ರನ್ನ ಸುತ್ತಾಕ್ಕೊಂಡು ಹೋಗ್ಬೇಕಾಗ್ತದೆ ವೆಹಿಕಲ್ಸಲ್ಲಿ. ಅರ್ಧ ರಾತ್ರಿಯಲ್ಲೋ ಇಲ್ಲ ಕತ್ಲಲ್ಲೋ ಸಾಯಂಕಾಲ ಯಾರಾದರೂ ಬಿದ್ದು ಸತ್ರು ಕೂಡ ಕೇಳೋರಿಲ್ಲ, ಹಂಗಿದೆ ನಮ್ಮ ರೋಣೂರು ಕಟ್ಟೆ. ಅವ್ರಿಗೂ ಮಾತಾಡಿದೆ, ಕೆ ಸಿ ಎಲ್ ಅವ್ರು ಪಾಪ ಅವರು ಬೇಗ ಕೆಲಸ ಮಾಡಲಿ ಅಂತ ಕೆ ಸಿ ಎಲ್ ಪೈಪ್ಲೈನ್ ಕೂಡ ಹಾಕ್ಕೊಟ್ಬಿಟ್ರು ಕೆಲಸ ಮಾಡಲಿ ಅಂತ. ಅದೊಂದೇ ಅಂತಲ್ಲ, ಅದು ಚಿತ್ರಗಳು ಸಹ ನಿಮ್ಗೆ ತೋರಿಸ್ತೇನೆ ಏನಾಗಿದೆ ಈಗ ರಸ್ತೆ ಪರಿಸ್ಥಿತಿ ಅಂತಕ್ಕಂಥದ್ದು. ಇಡೀ ನಮ್ಮ ಕ್ಷೇತ್ರದ ಪರಿಸ್ಥಿತಿ ಹಂಗೆ ಆಗಿದೆ. ಯಾವುದೋ ಒಂದು ಒಂದು ಸ್ಟಾರ್ ಕೂಡ ಎಲ್ಲೂ ಹಾಕ್ತಾ ಹಾಕಿದ್ದು ಉದಾಹರಣೆ ನಮ್ಗೆ ಕಾಣಲಿಲ್ಲ. ಇದ್ದರೆ ಅವ್ರು ಹೇಳ್ಬೋದು, ಇಂಥ ಇಂಥ ಕಡೆ ಮಾಡಿದ್ದೀನಿ ಅಂತ ಸಹ ಬೇಕಾದ್ರೆ ಅವ್ರು ತೋರಿಸ್ಬೋದು. ಏನೂ ಇಲ್ಲ, ಅಭಿವೃದ್ಧಿನೇ ಇಲ್ಲ. ಅದಂತ ನಮ್ಗೆ ಗೊತ್ತಿಲ್ಲ. ಅನುದಾನ ಏನು ತರ್ತಾ ಇದಾರೋ ಏನು ತರ್ತಾ ಇಲ್ಲೋ ಗೊತ್ತಿಲ್ಲ. ರಮೇಶ್ ಕುಮಾರ್ ಶಾಸಕರಾಗಿದ್ದಾಗ ಕೂಡ ಸರ್ಕಾರ ಅವ್ರದ್ದು ಇರಲಿಲ್ಲ, ಬೇರೆ ಸರ್ಕಾರನೇ ಇತ್ತು. ಹೋಗಬೇಕು, ಓಡಾಡಬೇಕು. I R ಅಫಿಷಿಯಲ್ಸ್ನ, ಮಂತ್ರಿಗಳನ್ನ, ನಿಮ್ಮ ಕಾಂಟ್ಯಾಕ್ಟ್ ಇರ್ತಕ್ಕಂಥವ್ರನ್ನ, ನೀವು ಸೀನಿಯರು ಶಾಸಕರು, ಅನುಭವ ಇರ್ತಕ್ಕಂಥವ್ರು, ಸರ್ಕಾರದ ಮೇಲೆ ಕೂತ್ಕೊಳ್ಳೋದು ಬೇಡ, ಒತ್ತಡ ಹಾಕ್ಬೇಕು. ನೀವು ಜನರಿಗೆ ಹೇಳ್ಬೇಕು, ಇಲ್ಲಾಂದರೆ ಪ್ರತಿಭಟನೆ ಪ್ರತಿಭಟಿಸ್ಬೇಕು ಸರ್ಕಾರದ ಮೇಲೆ, ಪ್ರತಿರೋಧ ಮಾಡಬೇಕು ಸರ್ಕಾರಕ್ಕೆ. ನೀವು ಎಲ್ಲಿ ಪ್ರತಿರೋಧ ಯಾವಾಗ ಏನಾದರೂ ಮಾಡಿದ್ದೀರಾ? ಒಂದು ಪ್ರತಿರೋಧನೂ ಮಾಡಿಲ್ಲ ನೀವು, ಒಂದು ಪ್ರತಿಭಟನೆಗೂ ಮಾಡಿಲ್ಲ. ಸರ್ಕಾರ ಸರಿ ಇಲ್ವಲ್ಲ, ಮಾಡಿ ಪ್ರತಿರೋಧ ಮಾಡಿ, ವಿರೋಧ ಮಾಡಿ, ಗಲಾಟೆ ಮಾಡಿ ವಿಧಾನಸಭೆಯಲ್ಲಿ ಯಾಕೆ ಅಂತ ತಾರತಮ್ಯ ಯಾಕೆ ಅಂತ ಮಾತನಾಡಿ ಗಟ್ಟಿಯಾಗಿ. ನಿಮ್ಗೆ ಹಕ್ಕಿದೆಯಲ್ವಾ, ಹಂಗಾದ್ರೂ ಮಾಡಿ ತಾಲೂಕಿನ ಅಭಿವೃದ್ಧಿ ಮಾಡಿ. ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಕಾಲಹರಣ ಮಾಡೋದಕ್ಕೆ ಶಾಸಕರಾಗ್ತಕ್ಕಂಥದ್ದಲ್ಲ. ದಯಮಾಡಿ ತಾವು ಅನ್ಯಥಾ ಭಾವಿಸಬಾರದು. ಭಾಳ ಬಹಳಷ್ಟು ಹಿರಿಯರಾಗಿ ಹಿರಿಯರಿದ್ದೀರಿ. ಅಭಿವೃದ್ಧಿ ಕಾರ್ಯಗಳು ಕೂಡ ಸಹ ಎಲ್ಲೂ ನಿಂತಿಲ್ಲ, ಎಲ್ಲೂ ನಡೀತಾ ಇಲ್ಲ, ಕಂಪ್ಲೀಟ್ ಸ್ಟಾಪ್ ಆಗಿಬಿಟ್ಟಿದೆ. ದಯಮಾಡಿ ಏನಾದರೂ ಮಾಡಿ. ಏನೋ ಮಾಡದೆ ಹಿಂಗೆ ಕಳೆದೋಗ್ಬಿಡ್ತದೆ. ಇನ್ನು ಮೂರು ವರ್ಷ ಆದರೆ ಆಗೇ ಹೋಯ್ತು ನಿಮ್ಮ ಅವಧಿ. ದಯಮಾಡಿ ಯಾವುದೇ ಎಲ್ಲಾದರೂ ಏನಾದರೂ ಒಂದು ಪ್ರಯತ್ನ ಮಾಡಿ ಅಂತ ಅವರಲ್ಲಿ ನನ್ನ ಮನವಿ ಮನವಿ. ನನಗೆ ಗೊತ್ತಿದ್ದಂಗೆ ಹಳ್ಳಿಗಳಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಜಲಜೀವನ ಮಿಷನ್, ರಾಜ್ಯ ಸರ್ಕಾರದ ಒಂದು ಇಪ್ಪತ್ತು ಪರ್ಸೆಂಟ್ ಇರ್ತದೆ, ಮಿಕ್ಕಿದ್ದೆಲ್ಲ ಒಂದು ಕೇಂದ್ರ ಸರ್ಕಾರದ್ದು. ಅದು ಬಿಟ್ಟರೆ ಯಾವುದೇ ಕಾಮಗಾರಿಗಳಿಲ್ಲ. ರಸ್ತೆಗಳೆಲ್ಲ ಗುಂಡಿಗಳು ಬಿದ್ದೋಗಿವೆ. ಯಾವ ರಸ್ತೆಯಲ್ಲಿ ಓಡಾಡೋ ಪರಿಸ್ಥಿತಿಯಲ್ಲಿ ಯಾರೂ ಇಲ್ಲ. ಶಾಲಾ ಮಕ್ಕಳು ಓಡಾಡಬೇಕು ಅಂತಂದರೆ ಸ್ಕೂಲ್ ವ್ಯಾನಲ್ಲಿ ಊರಲ್ಲಿ ಹೋಗಂಗಿಲ್ಲ, ಎತ್ತೆತ್ತಿ ಬೀಳುತ್ತೆ ಬಸ್ಸುಗಳೆಲ್ಲ, ಸ್ಕೂಲ್ ವ್ಯಾನ್ಸು ಎಲ್ಲ. ಬೇರೆ ವೆಹಿಕಲ್ಸ್ ಬಿಟ್ಬಿಡಿ, ಶಾಲಾ ಮಕ್ಕಳಿಗೂ ಸಹ ಸಹ ರಕ್ಷಣೆ ಇಲ್ಲ. ಯಾವುದೇ ಕಾಮಗಾರಿ ಇಂಥದ್ದು ಅಂತಲ್ಲ, ಯಾವುದೂ ಕಾಮಗಾರಿ ನಡೀತಿಲ್ಲ, ನಡೀತಾ ಇಲ್ಲ. ಒಂದಲ್ಲಾದರೂ ನೀವು ಸರ್ಕಾರದ ಮೇಲೆ ಗೂಬೆ ಕೂರಿಸೋಕು ಅಂತದಾದರೆ, ಗೂಬೆ ಕೂರಿಸೋದಕ್ಕಿಂತ ನಾನು ಹೇಳೋ ಪದ ಪದ ತಪ್ಪಾಗಿದ್ದರೆ ಕ್ಷಮಿಸಿ. ಸರ್ಕಾರ ನನಗಿಲ್ಲ, ನನಗೆ ಅನುದಾನ ಕೊಡ್ತಾ ಇಲ್ಲ ಅಂತ ಜನಗಳಿಗಾದ್ರೂ ಹೇಳ್ಬೇಕಲ್ಲ.
ಅಲ್ಲಾದ್ರೂ ಕೇಳಬೇಕಲ್ಲ ಸದನದಲ್ಲಿ, ನಿಮ್ಮ ವಾಯ್ಸ್ ಎಲ್ಲಿ ಬರಬೇಕಾಗಿತ್ತು? ಸದನ ನಡೆಯುವಾಗ ಸದನದಲ್ಲಿ ತಾವು ಅವಕಾಶ ತಗೊಂಡು ಮಾತನಾಡಿ ಯಾಕೆ ಈ ತಾರತಮ್ಯ ಅಂತ ಗಲಾಟೆ ಮಾಡಬೇಕಾಗಿತ್ತು? ಖಾಲಿ ಆಗಿದೆಯೋ ಬಿಟ್ಟಿದ್ದೋ, ನಾನು ಒಬ್ಬ ಸಾಮಾನ್ಯ ಪ್ರಜೆ, ಒಬ್ಬ ರೈತ, ನನಗೆ ಗೊತ್ತಿಲ್ಲ ಖಾಲಿ ಆಗೋಗಿದೆ ಏನಾಗಿದೆ ಅಂತ. ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾವೆಲ್ಲ ಟಿ ವಿಯಲ್ಲಿ ನೋಡಿದ್ದೇವೆ, ಅನುದಾನ ನಮ್ಮ ಹತ್ರ ಇದೆ ಅಂತ ಅವ್ರು ಹೇಳ್ತಾರೆ. ಇಲ್ಲ ಅಂತ ಇವ್ರು ಯಾರಾದರೂ ಹೇಳೋಂಗಿದ್ರೆ ಅದನ್ನು ಪ್ರಶ್ನೆ ಮಾಡಬೇಕಲ್ಲ. ಸದನದಲ್ಲಿ ಪ್ರಶ್ನೆ ಮಾಡಿ ಜನರಿಗೆ ಗೊತ್ತಾಗೋಂಗೆ ಮಾಡಿ, ಅನುದಾನ ಇದೆಯಾ ಇಲ್ವಾ? ಈ ಸರ್ಕಾರದ ಮೇಲೆ ತಪ್ಪು ಹೊರಿಸಿ, ನಮ್ಮದೇನು ಅಭ್ಯಂತರ ಇಲ್ಲ. ಸರ್ಕಾರ ತಪ್ಪು ಮಾಡಿದರೆ ಸರ್ಕಾರ ಅನುದಾನ ಇಲ್ಲ ಅಂದರೆ ಸರ್ಕಾರದ ತಪ್ಪೇ, ಅದನ್ನು ನೀವು ತೋರಿಸ್ಬೇಕು. ನಮಗೆ ಸರ್ಕಾರದವರೆಗೂ ನಮಗಿಲ್ಲ ನಮ್ಮ ಶಕ್ತಿ, ಇಲ್ಲಿನ ಶಾಸಕರನ್ನ ಆಯ್ಕೆ ಮಾಡೋವರೆಗೂ ನಾವು ಮಾಡ್ತೀವಿ. ಯಾರೇ ಶಾಸಕರಾಗಿರಲಿ, ನಿಮ್ಮ ಕ್ಷೇತ್ರದ ಬಗ್ಗೆ ನೀವು ಮಾತನಾಡಿದ್ದೀರಾ, ಅನುದಾನ ಇಲ್ಲ ಅಂತ ಅವ್ರು ಹೇಳೋಂಗಿದ್ರೆ ಅದನ್ನೇ ತೋರಿಸಿ, ನಿಂತು ಗಲಾಟೆ ಮಾಡಿ ಅಸೆಂಬ್ಲಿಯಲ್ಲಿ. ಸಕ್ರಿಯ ಆಗಿರೋದು ಯಾಕೆ, ಯಾಕೆ ಇಷ್ಟು ನಿರಾಸಕ್ತಿ ನಿಮಗೆ ಅಂತ ನಾವು ಪ್ರಶ್ನೆ ಮಾಡ್ತೀವಿ.